ಇಲ್ಲ ಅದು.
Hi, welcome back to my YouTube channel. ಈಗ ಇವತ್ತು ಸ್ವಲ್ಪ ಮ- ಇದು ಮೋಡ ಎಲ್ಲ ಆಗಿದೆ, ಮಳೆ ಬರುವ ಹಾಗೆ ಉಂಟು. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಬಂಡೆ ಕಲ್ಲೆಲ್ಲ ಉಂಟು, ಅಲ್ಲಿ ಹೋಗುವ ಅಂತ ಆ, ಹೊರಟಿದ್ದೇವೆ. ನೋಡಿ, ಮಳೆ ಪಿರಿ ಪಿರಿ ಬರ್ತಾ ಉಂಟು, ಜೋರಿಲ್ಲ. ಇಲ್ಲಿ ಬೈಲಿಗೆ ಬಂದ್ವಿ ಈಗ.
ಅಂತೂ ಜೋರ್.
ಸೊ ಇದೇ ನಮ್ದು ಮನೆ ಹತ್ರದ್ದು ಬೈಲು. ನೀರೆಲ್ಲ ಸ್ವಲ್ಪ ಸ್ವಲ್ಪ ತುಂಬಿದೆ ಬೈಲಲ್ಲಿ ನೋಡಿ ಇಲ್ಲಿ. ಇದರಲ್ಲಿ ಮಳೆಗಾಲಕ್ಕೆಲ್ಲ ನೀರೆಲ್ಲ ಫುಲ್ ಆದಾಗ ಇದರಲ್ಲಿ ಏಡಿ ಎಲ್ಲ ಹಿಡಿತಾರೆ. ನೀರಷ್ಟು ಫುಲ್ ಆಗ್ಲಿಲ್ಲ ಈಗ, ಪಿರಿ ಪಿರಿ ಮಳೆ ಎಲ್ಲ. ನೋಡಿ ಇಲ್ಲಿ ಫುಲ್
ಇಲ್ಲೊಂದು ಇಲ್ಲಿ
ಕುಬೆ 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 ನೋಡಿ
ಕುಬ್ಬೆ ಉಂಟಾ, ತೋರ್ಸು.
ನೋಡಿ, ಇಲ್ಲಿ ಕುಬೆ
ನೋಡಿ ಹಾಳಾಗಿದೆ. ಈಚೆ ಈ ತರ ತೋರಿಸಿ, ಈ ತರ ತೋರಿಸಿ.
ಇದು ನೋಡಿ ಕುಬ್ಬೆ, ಎಂತ ಹೇಳುದು ಇದಕ್ಕೆ? ಕುಬೆ.
ಕುಬೆ.
ಹಾ, ನಮ್ಮ ಭಾಷೆ ಕುಬೆ.
ಶಂಕ ಶಂಕ ಅಂತ
ಅದು ಪದಾರ್ಥ ಮಾಡ್ತಾರೆ ಅದ್ರದ್ದು, ಅದು ಸುಕ್ಕ ಸುಕ್ಕ ಮಾಡ್ತಾರ.
ಸುಕ್ಕ ಸುಕ್ಕ ಕಷ್ಟ ಉಂಟು.
ಗದ್ದೆಯಲ್ಲಿ ಅರ್ಧಂಬರ್ಧ ನೀರಾಗಿದೆ ನೋಡಿ. ಹೋಸಲ ಮಳೆಗೆ ಫುಲ್ ನೀರೆಲ್ಲ ತುಂಬಿ ಹೋಗಿ ಗದ್ದೆಲ್ಲ ಮುಳುಗಿ ಹೋಗಿತ್ತು.
ಒಂದು ಗದ್ದೆ ಆಗಿತ್ತು. ಏ ಕಿಶ್
ಅಂಬೆ ಅಂಬೆ ಇಲ್ಲಿ ಅಂಬೆ ಬಗ್ಗಮ್ಮ ಅಂಬೆ. ಮತ್ತೆಂತಂದ್ರೆ ಇಲ್ಲಿ ಆ ಮಳೆಗಾಲ ಟೈಮಿಗೆ ಇಲ್ಲಿ ಕೆಸರು ಗದ್ದೆ ಎಲ್ಲ ಇಲ್ಲಿ ಮಾಡ್ತಾರೆ. ಕೆಸರು ಗದ್ದೆ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಇರ್ತದೆ ಗದ್ದೆಯಲ್ಲೆಲ್ಲ. ಫುಲ್ ಅಡಿಕೆದ್ದು ತೆಂಗಿನದ್ದೆಲ್ಲ ತೋಟ ಇಲ್ಲಿ,
ಬಾಳೆ ಎಲೆ ಎಲ್ಲ ಉಂಟು ಅಲ್ಲಿ.
ಬಾಳೆದ್ದೆಲ್ಲ ಉಂಟು, ಬಾಳೆ ಗಿಡ ಎಲ್ಲ.
ಅದು
ಏ ಮೀನಿಲ್ವಲ್ಲ ಅಲ್ಲಿ ತೋಡಲ್ಲಿ?
ಇಲ್ಲ ಮಾರ, ಮೀನು
ಕೆಸರು ಮಾಡಿ ಇಟ್ರು ನೀರು.
ಇಷ್ಟೊತ್ತಿಗೆ ನಾವು ಇಲ್ಲಿ ಮೀನು
ಕಾಲಕ್ಕೆ ಈ ತರ ಎಲ್ಲ ಗದ್ದೆಗೆಲ್ಲ ಬರುದೇ ಒಂದು ಒಂಥರ ಖುಷಿ ಆಗ್ತದೆ. ಆ ಒಂಥರ ವಾತಾವರಣ ಎಲ್ಲ ಒಂಥರ ಕೂಲ್ ಇರ್ತದೆ. ಮತ್ತೆ
ಎಲ್ಲ ಉಂಟು ಮಾರೇಶೆ.
ಎಲ್ಲಿ ಉಂಟು
ಇಲ್ಲವೇ?
ಇದು ನಿಕ್ಕಿ ಮಾಡಿದ್ದು, ನೀರು ಹೋಗ್ತಿತ್ತು. ಹೌದಾ, ತೆಗಿ ಅದು ತೆಗಿ.
ಸೊ ನೋಡಿ, ಇದೆ ಬಂಡೆ ಕಲ್ಲು.
ಪಿವಸ್ ಉಂಟು, ಪಿವಸ್ ಉಂಟು, ಪಿವಸ್ ಪಿವಸ್.
ಸೊ ಜಾರ್ತದೆ ಇಲ್ಲಿ ಎಲ್ಲ,
ಯಾರತಾ?
ಮೆಲ್ಲ ಜಾರ್ತದೆ, ನಿಮ್ಮ ಚಪ್ಪಲ್ ಉಂಟು.
ಪಾಚಿ ಆಗಿದೆ ಇಲ್ಲಿ.
ಇಲ್ಲಿ ಫೋಟೋಸ್ ತೆಗಿಬೋದು.
ಆಚೆ ನೀರು
ಅಲ್ಲಿಂದ ಹೋಗ್ಬೇಕಾ ನಾನು?
ಮಕ್ಕಳು ನೋಡಿ ಆಟ ಆಗ್ತಿದ್ದಾರೆ.
ಕಾಲ್ ಮಾತ್ರ, ಮತ್ತೆಂತ ಇದಿಲ್ಲ, ಬೀಳಿಲ್ಲ ಅಲ್ವಾ?
ನಮ್ದು ಕಬ್ಬೇಡಿ ಫಾಲ್ಸ್. ಎಷ್ಟು ನೀರುಂಟು ನೋಡಿ, ಜಲಪಾತ ತರ ನೀರು ಬರ್ತಾ ಉಂಟು.
ಶರಣಿಗ ಬೀಳ್ತಾಳೆ.
ಶೈನ್ ಅಲ್ಲಿಂದ ಅಲ್ಲಿಂದ
ಶರಣ್ಯಗ ಬಿದ್ರೆ ಸೀದಾ ಪ್ರಪಾತಕ್ಕೆ ಬೀಳ್ತಾಳೆ. ಅಲ್ಲಿ ನೋಡಿ, ಅದು ಗುಂಡಿ ನಮ್ಮದು ಹೂವಲ್ಲಿ.
ಯಾರು ಮಂಗನವರ?
ನೀವೇ
ಎಂತಿಲ್ಲ.
ಪಾರ್ಕ್ ಪಾರ್ಕ್ ಮಲ್ಲ ಕೊಡ್ರ.
ಸುಮ್ಮನೆ ಕೊಡೆ ತಕೊಂಡ್ ಬಂದದ್ದು.
ನೀವಲ್ಲ ಆಗ ಹೇಳಿದ್ದು ಮಳೆ ಬಂತಂತ?
ಬಿಸಿಲು ನೀವು
ನಾವು ಮಳೆ ಬರ್ತದಂತ ಬೈಲಿಗೆ ಬಂದದ್ದು, ಮಳೆನೇ ಸಿಗ್ಲಿಲ್ಲ, ಪಿರಿ ಪಿರಿ ಸಿಕ್ಕಿತು.
ಮೋಡಾಗಿದೆ
ಈಗ ಬಿಸಿಲು ಬರ್ತಾ ಉಂಟು,
ಮೋಡಾಗಿದೆ. ಹೂವಿದ್ದೆಗಿರಿ
ಲೈಟ್ ಬಿಸಿಲು. ಸೊ ಇದೇ ನೋಡಿ ನಮ್ದು ಆ ಕಬ್ಬಿಯಾಡಿದ್ದು ಗದ್ದೆ ಹೇಗುಂಟು ನೋಡಿ.
ಬನ್ನಿ
ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಅದಕ್ಕೆ ಬೆಲ್ಲ.
ಮಮ್ಮಿ
ನೀವು ಅವ್ರಂಗ್ ಕೊಡಿ.
ಅಯ್ಯೋ ಬರ್ಲೇ ಇಲ್ಲ ಮಾರ್ರೆ.
ನಾವು ಮೊದ್ಲು ಇಲ್ಲೆಲ್ಲ ಆಟ ಆಡ್ತಿದ್ವಿ.
ಇಲ್ಲೆಲ್ಲ ಮುಂಚೆ ಆಟ ಆಡ್ತಿದ್ರಂತೆ.
ಕೆಸರು ಗದ್ದೆ ಆಗುತ್ತಾ?
ನೀರು ಫುಲ್ ಆಗ್ತಿತ್ತು ಮಳೆ ಬರುವಾಗ,
ಕೆಸರು ಗದ್ದೆ ಸಹ ಉಂಟು. ನೆಕ್ಸ್ಟ್ ನೆಕ್ಸ್ಟ್ ಕೆಸರು ಗದ್ದೆ ಟೈಮಲ್ಲಿ ನಾನು ನಿಮಗೆ ವಿಡಿಯೋ ಮಾಡ್ತೇನೆ ಯಾವ ರೀತಿ ಕೆಸರು ಗದ್ದೆಯಲ್ಲಿ ಆಗ್ತದೆ ಅಂತ. ಗಮ್ಮತ್ತಾಗ್ತದೆ ಗೇಮ್ ಕೆಸರಲ್ಲಿ ಆಡ್ಲಿಕ್ಕೆಲ್ಲ, ರನ್ನಿಂಗ್ ರೇಸ್ ಅದು ಇದೆಲ್ಲ ಇರ್ತದೆ.
ಫುಲ್ ಕೆಸರಾಗಿತ್ತು.
ಮಕ್ಕಳದ ಆಟ ಎಲ್ಲ ತುಂಬ ಗಮ್ಮತ್ತಾಗ್ತದೆ. ನೆಕ್ಸ್ಟ್ ಕೆಸರು ಗದ್ದೆ ಆದಾಗ ವಿಡಿಯೋ ಮಾಡ್ತೇನೆ.
ಮಾಡ್ಲಿಲ್ಲ ವಿಡಿಯೋ.
ಯಾವುದು ಮಾಡಿ ಮಾಡ್ತಿದ್ದಾನೆ.
ಇದು
ಇದೇ ಬಡ್ಡು ಪುಳಿದ್ದು.
ಹಾ ಆಗ್ಲಿಲ್ಲ ಅಲ್ಲ, ಅಲ್ಲಿ ಕಾಯಿ ಕಾಣಿಸ್ತಿಲ್ಲ. ನೀರಾಗಿದೆ ತುಂಬಾ ಸುಮಾರು ಆಗ್ತದೆ.
ಈಗ ನಮ್ಮ ಕುಂಡ ತೆಗೆಯುವ.
ಅದೇ ಅಡಿಗೆ ಬಿದ್ರೆ ಹೋದ್ರು. ಹೌದು,
ಇದು ಚಿಕ್ಕ ತಾವರೆದ್ದು ಕೆರೆ. ತಾವರೆ ಇಲ್ಲ, ಇನ್ನು ಸ್ಟಾರ್ಟ್ ಆಗ್ತದೇನ, ಆಳ ತುಂಬಾ ಉಂಟೇನೋ ಗೊತ್ತಿಲ್ಲ.
ಆಳ ಬೇಕಾಗ್ತದೆ.
ಈಗ ದಿಕ್ಕಿಯನ್ನು ಕೆಳಗೆ ಹಾಕ್ಬೇಕು.
ಅನನ್ಯನವರು
ಕಡ್ಡಿನ
ಒಂದು ಕಡ್ಡಿ ಹಾಕಿ ನೋಡುವ.
ಅದು ಮಧ್ಯದಲ್ಲಿ
ಉಂಟಾ? ಅಲ್ಲಿ ಇಲ್ಲ, ಮಿಡ್ಲಲ್ಲೇನ.
ಕಲ್ಲು ಕೊಡು ದೊಡ್ಡದು. ಹಾ ಕಲ್ಲು ಕೊಡು.
ಕಲ್ಲು.
ಅವನ ಚಪ್ಪಲ್.
ಒಂದು ರೌಂಡ್ ಹಾಕಿ ಬಂದ್ವಿ. ಈ ಮಳೆ ಬರ್ತದೆ ಅನ್ಕೊಂಡಿದ್ದೆ, ಫುಲ್ ಬಿಸಿಲಾಯ್ತು. ಮತ್ತೀಗ ಹನ್ನೆರಡು ಗಂಟೆ ಆಗ್ತಾ ಬಂತು. ಮಳೆ ಬಂದ್ರೆ ಒಳ್ಳೆ ಆಗ್ತಿತ್ತು. ಹೌದು, ಬಿಸಿಲು ಬಂತು ನೋಡಿ. ಕೊಡೆ ತಂದದ್ದು ವೇಸ್ಟ್ ಆಯ್ತಂತೆ, ಬೇಜಾರಾಗ್ತಾ ಉಂಟು. ಸೊ ಆಯ್ತು, ಈಗ ಗದ್ದೆಗೆಲ್ಲ ಹೋಗಿ ಬಂದಿದ್ದು. ಸೆಕೆ ಆಗ್ಲಿಕ್ಕೆ ಸ್ಟಾರ್ಟ್ ಅಂತ ಬಾಯಾರಿಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇಲ್ಲಿ ಬಂದು ಕುತ್ಕೊಂಡು ನೀರು ಕುಡಿತಾ ಇದ್ದೀವಿ ನೋಡಿ. ಎಲ್ಲ ನಮ್ದು ಗದ್ದೆ ಎಲ್ಲ ಯಾವ ರೀತಿ ಉಂಟಂತ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.